ಆರ್ ಎಸ್ ಎಸ್ ಇಲ್ಲದೆ ಇದ್ದಿದ್ರೆ ಇವರೆಲ್ಲರೂ ನೇತಾಡ್ತಾ ಇದ್ರು ಅನ್ನೋ ಒಂದು ಆಂಗಲ್ ಅಲ್ಲಿ ಮಾತಾಡ್ತಾರೆ.
ವಂಚನೆ ಇರ್ತಿರ್ಲಿಲ್ಲ.
ಸ್ವಾತಂತ್ರ್ಯ ಇವು ಆರ್ ಎಸ್ ಎಸ್ನಿಂದ ಬಂದದ್ದು. ಯಾವನಪ್ಪ ಅವನು ಕೇಳಿದವನು?
ಸಿ ಟಿ ರವಿ ಅವರು.
ಆಯ್ತಪ್ಪ, ಸ್ವಾತಂತ್ರ್ಯ ಬಂದದ್ದು ಯಾರಿಂದ? ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾರಿಗೆ, ಯಾರಿಂದಲಯ್ಯ? ಆರ್ ಎಸ್ ಎಸ್ನಿಂದಲ? ಗೋಲ್ವಾಲ್ಕರಿಂದಲ? ಹಾಂ, ಮಹಾತ್ಮ ಗಾಂಧೀಜಿಯವರು, ಗೋಖಲೆಯವರು, ತಿಲಕ್ರವರು, ಹಾಂ, ಲಜಪತ್ ರಾಯ್ ಅವರು, ನೆಹರೂರವರು, ಗೊತ್ತಾಯ್ತಾ? ಏನು ಗೋಡ್ಸೆಯಿಂದ ಬಂದಿತ್ತಾ ಈ ದೇಶಕ್ಕೆ? ಸಾವರ್ಕರಿಂದ ಬಂದಿತ್ತ ಸ್ವಾತಂತ್ರ್ಯ? You must understand. ಇತಿಹಾಸ ಗೊತ್ತಿಲ್ಲ ಅವಕ್ಕೆ ಪಾಪ. ಯಾರು ಹೋರಾಟ ಪ್ರಾಣ ಕಳ್ಕೊಂಡವ್ರು ಯಾರು ದೇಶಕ್ಕೋಸ್ಕರ? ದೇಶ ಸ್ವಾತಂತ್ರ್ಯ ತಂದುಕೊಟ್ಟವ್ರು ಯಾರು? ಆರ್ ಎಸ್ ಎಸ್. ಅವ್ರ ಪಾತ್ರ ಏನು? ಯಾರಾದರೂ ಒಬ್ಬರು ಸತ್ತಿದ್ದಾರ ದೇಶಕ್ಕೋಸ್ಕರ? ಹೇಳ್ರಿ ನೋಡೋಣ. ನೀವು ನಿಮ್ಗೆ ಯಾವ ಜ್ಞಾಪಕ ಇದೆಯಾ ಯಾರು ಸತ್ತಿರೋದು? ನಿನಗೆ ಜ್ಞಾಪಕ ಇದೆಯಾ? ಹಾಂ, ನಿನಗೆ ಜ್ಞಾಪಕ ಇದೆಯಾ? ಮತ್ತು ಸಿ ಟಿ ರವಿ ಕೇಳಿ, ಯಾರು ನಿಮ್ಮಲ್ಲಿ ಸತ್ತಿರೋರು ದೇಶಕ್ಕೋಸ್ಕರ ಅಂತ. ಹ್ಞೂ, ಗಾಂಧೀಜಿಯವ್ರ ನಾಯಕತ್ವದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಅದಕ್ಕಿಂತ ಮೊದಲೇ ಲಾಲಾ ಲಜಪತ್ ರಾಯ್, ತಿಲಕರು, ಗೋಖಲೆ ಗೋಖಲೆ ಮಹಾತ್ಮ ಗಾಂಧೀಜಿ ಕರ್ಕೊಬಂದವ್ರು ಯಾರು ಸೌತ್ ಆಫ್ರಿಕಾದಿಂದ? ಹಾಂ, ಗೋಖಲೆ ಇವನು ಆರ್ ಎಸ್ ಎಸ್ನವನ? ಏನು ದೇಶಭಕ್ತಿ ಅಂತಂದರೆ ಬಾಯಿನಲ್ಲಿ ಹೇಳೋದ? ದೇಶಕ್ಕೋಸ್ಕರ ಪ್ರಾಣ ಬಲಿದಾನ ತ್ಯಾಗ ಮಾಡದವರು ದೇಶಭಕ್ತರು, ಗೊತ್ತಾಯ್ತಾ? ಸಿ ಟಿ ರವಿಯಿಂದ ಪಾಠ ಕಲಿಬೇಕಾ ದೇಶಭಕ್ತಿ ಪಾಠನ?
ಸರ್, ಆಮೇಲೆ ಮೋದಿಯವರು ಪ್ರಧಾನಮಂತ್ರಿ ಏಳು ವರ್ಷ ಆಯ್ತು, ಇದುವರೆಗೂ ಒಂದೇ ಒಂದು ಪ್ರೆಸ್ ಮೀಟ್ ಅನ್ನು ಸಹಿತ ಎದುರಿಸಿಲ್ಲ.
ಕೇಳಪ್ಪ ನೀನು ಅವ್ರಿಗೆ.
ಸರ್, ಬಾದಾಮಿದು ಒಂದು ಹೇಳ್ಬಿಡಿ ಸರ್.
ಸರ್ ಸರ್ ಕೊನೆಯದಾಗಿ ಸರ್ ಕೊನೆಯದಾಗಿ ಸರ್ ಸರ್
ಬಾದಾಮಿ ಸರ್ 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 ಬಾದಾಮಿ ಬಾದಾಮಿದು ಒಂದು ಡೆವಲಪ್ಮೆಂಟ್ ಇದೆ, ಏನೇನು ಬಂದ ನಿನ್ನೆದೊಂದು ಅಲ್ಲ ಸರ್, ಇವತ್ತು ಇವತ್ತು ಇವತ್ತೇನೇನು ಅದ ಒಂದು?
ಏನು ಡೆವಲಪ್ಮೆಂಟ್ ಅಯ್ಯ? ಆಯ್ತಲ್ಲ, ನಿನ್ನೆ ಭಾಷಣ ಮಾಡಿದ್ನಲ್ಲ, ಎಲ್ಲಿದ್ದೆ ನೀನು? ಇಲ್ಲ, ಇವತ್ತು ಹೇಳ್ತೀನಿ ಅಲ್ಲಿ.
ಸರ್, ದಾವಣಗೆರೆ ಅಹಿಂದ ಸಮಾವೇಶದಲ್ಲಿ ಯಾರ್ಯಾರು ಯಾವ್ಯಾವ ನಾಯಕರು ಭಾಗಿಯಾಗಿದ್ದಾರೆ
ಗೊತ್ತಿಲ್ಲ ನನಗೆ, ಯಾರ್ಯಾರು ಕರೆದಿದ್ದಾರೋ ಗೊತ್ತಿಲ್ಲ.
ಅಂದ್ರೆ?
ಅಹಿಂದ ಅಲ್ರಿ, ಥೂ, ಅಹಿಂದ ಅಲ್ಲಪ್ಪ, ಹಿಂದುಳಿದ ಜಾತಿಗಳ ಒಕ್ಕೂಟ ಹೆಸರು ಹೇಳೋದು.
ಸರ್, ಆ ಮೂಲಕ ಏನ್ ಬೇಡಿಕೆ ನೀಡೋದು?
ಹಿಂದುಳಿದ ಜಾತಿಗಳ ಒಕ್ಕೂಟ. ಅಹಿಂದಕ್ಕೂ ಹಿಂದುಳಿದ ಜಾತಿಗಳ ಒಕ್ಕೂಟಕ್ಕೂ ವ್ಯತ್ಯಾಸ ಇಲ್ವಾ? ನಡೀರಿ ಮತ್ತೆ.